hello dear students this is farhanaz assistant professor department of economics bms gfgc huliyar dear students in the last class we have studied about the theory of demographic transition its meaning stages and diagrammatical representation of the theory in this session we are going to study ಅಬೌಟ್ ದಿ ಮ್ಯಾನ್ ಪವರ್ ಪ್ಲ್ಯಾನಿಂಗ್ ಇಟ್ಸ್ ಮೀನಿಂಗ್ ಆ್ಯಂಡ್ ಇಂಪಾರ್ಟೆನ್ಸ್ ವಿದ್ಯಾರ್ಥಿಗಳೇ ಹಿಂದಿನ ತರಗತಿಯಲ್ಲಿ ನಾವು ಜನಸಂಖ್ಯಾ ಪರಿವರ್ತನಾ ಸಿದ್ಧಾಂತ ಅದರ ಅರ್ಥ ಹಂತಗಳು ಮತ್ತು ಚಿತ್ರದ ಮೂಲಕ ಸಿದ್ಧಾಂತದ ವಿವರಣೆಯನ್ನು ಅಧ್ಯಯನ ಮಾಡಿದ್ದೇವೆ ಈ ಅಧಿವೇಶನದಲ್ಲಿ ನಾವು ಮಾನವ ಶಕ್ತಿ ಯೋಜನೆ ಅದರ ಅರ್ಥ ಮತ್ತು ಮಹತ್ವದ ಬಗ್ಗೆ ಅಧ್ಯಯನ ಮಾಡೋಣ ಇಂಟ್ರೊಡಕ್ಷನ್ ಹ್ಯೂಮನ್ಸ್ ಆರ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಅಸೆಟ್ಸ್ ಟು ದಿ ಎಕನಾಮಿ ಹ್ಯೂಮನ್ ರಿಸೋರ್ಸ್ ಈಸ್ ದಿ ಮೋಸ್ಟ್ ಇಂಪಾರ್ಟೆಂಟ್ ವೆಲ್ತ್ ಎಕನಾಮಿಕ್ ಅಡ್ವಾನ್ಸ್ಮೆಂಟ್ ಈಸ್ ಓನ್ಲಿ ಪಾಸಿಬಲ್ ಇಫ್ ಆಲ್ ರಿಸೋರ್ಸಸ್ ಆರ್ ಯೂಸ್ಡ್ ಪ್ರಾಪರ್ಲಿ Human wealth is needed to use other resources efficiently in the economy. It is no doubt planning is the most essential factor for each and every economy. Manpower planning is the best way to fulfill these all requirements. Planning in making proper manpower is one of the important concepts this is why manpower planning has gained prominence manpower planning is a major solution to solve the unemployment problem which is certainly facing by every economy in the world Manpower planning is a very important system to avoid situations where the educated population without any job opportunities is wasting their worth and ability to work. It helps to give the required education and training to the manpower according to the needs of the ಜಾಬ್ ಮಾರ್ಕೆಟ್ ಆ್ಯಂಡ್ ಇಟ್ ಈಸ್ ಆಲ್ಸೋ ಹೆಲ್ಪಿಂಗ್ ಟು ಯುಟಿಲೈಸ್ ಮ್ಯಾನ್ ಪವರ್ ಇನ್ ಅ ಬೆಟರ್ ಮ್ಯಾನರ್ ಪೀಠಿಕೆ ಮಾನವರೂ ಸಹ ಒಂದು ಸಂಪತ್ತು ಇದ್ದಂತೆ ಮಾನವ ಸಂಪತ್ತು ಬಹುಮುಖ್ಯವಾದ ಸಂಪತ್ತಾಗಿದೆ ಮಾನವ ಸಂಪನ್ಮೂಲವನ್ನು ಸರಿಯಾಗಿ ಬಳಸಿಕೊಂಡರೆ ಆರ್ಥಿಕ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಆರ್ಥಿಕತೆಯ ಇತರ ಎಲ್ಲ ಸಾಧನ ಸಂಪನ್ಮೂಲಗಳ ಸಮರ್ಥವಾಗಿ ಬಳಕೆಯಾಗಬೇಕಾದರೆ ಮಾನವ ಸಂಪತ್ತಿನ ಅತ್ಯಂತ ಅವಶ್ಯಕತೆ ಇದೆ ಆದ್ದರಿಂದಲೇ ಮಾನವ ಶಕ್ತಿ ಯೋಜನೆ ತನ್ನದೇ ಆದಂತಹ ಪ್ರಾಮುಖ್ಯತೆ ಪಡೆದುಕೊಂಡಿದೆ ಮಾನವ ಶಕ್ತಿ ಯೋಜನೆಯು ಪ್ರಸ್ತುತ ಪ್ರತಿಯೊಂದು ಆರ್ಥಿಕತೆಗಳು ಎದುರಿಸುತ್ತಿರುವ ನಿರುದ್ಯೋಗ ಸಮಸ್ಯೆಗೆ ಪ್ರಮುಖ ಪರಿಹಾರವಾಗಿದೆ ಯಾವುದೇ ಯೋಜನೆ ಇಲ್ಲದೇ ವಿದ್ಯಾವಂತ ಜನಸಂಖ್ಯೆ ತಮ್ಮ ಯೋಗ್ಯತೆ ಮತ್ತು ಕೆಲಸ ಮಾಡುವ ಕ್ಷಮತೆಯನ್ನು ಅವಕಾಶಗಳಿಲ್ಲದೇ ವ್ಯರ್ಥವಾಗಿಸುವ ಸಂದರ್ಭಗಳನ್ನು ತಪ್ಪಿಸಲು ಮಾನವ ಶಕ್ತಿ ಯೋಜನೆಯು ಅತ್ಯಂತ ಅಗತ್ಯವಾಗಿ ಬೇಕಾಗಿರುತ್ತದೆ ನೆಕ್ಸ್ಟ್ ಮೀನಿಂಗ್ ಪುಟ್ಟಿಂಗ್ ದಿ ರೈಟ್ ನಂಬರ್ ಆಫ್ ಪೀಪಲ್ ದಿ ರೈಟ್ ಕೈಂಡ್ ಆಫ್ ಪೀಪಲ್ ಅಟ್ ದಿ ರೈಟ್ ಪ್ಲೇಸ್ ರೈಟ್ ಟೈಮ್ ಡೂಯಿಂಗ್ ದಿ ರೈಟ್ ಥಿಂಗ್ಸ್ ಫಾರ್ ವಿಚ್ ದಿ ಆರ್ ಸೂಟೆಡ್ ಫಾರ್ ದಿ ಅಚೀವ್ಮೆಂಟ್ ಆಫ್ ಗೋಲ್ಸ್ ಇನ್ ದಿ ಎಕನಾಮಿ ಈಸ್ ಕಾಲ್ಡ್ ಆ್ಯಸ್ ಮ್ಯಾನ್ ಪವರ್ ಪ್ಲಾನಿಂಗ್ ಇನ್ ಅದರ್ ವರ್ಡ್ಸ್ ಮ್ಯಾನ್ಪವರ್ ಪ್ಲ್ಯಾನಿಂಗ್ ಈಸ್ ದಿ ಪ್ಲಾನಿಂಗ್ ಡೆವಲಪ್ಮೆಂಟ್ ಆ್ಯಂಡ್ ಯುಟಿಲೈಸೇಷನ್ ಆಫ್ ಮ್ಯಾನ್ಪವರ್ ಅರ್ಥ ಮಾನವ ಶಕ್ತಿ ಯೋಜನೆ ಎಂದರೆ ಮಾನವ ಶಕ್ತಿಯ ಬೆಳವಣಿಗೆ ಅಭಿವೃದ್ಧಿ ಬಳಕೆ ಮುಂತಾದವುಗಳನ್ನು ಯೋಜನೆಗೆ ಒಳಪಡಿಸಲಾಗುವ ಒಂದು ಪ್ರಕ್ರಿಯೆಯಾಗಿದೆ ಅಂದರೆ ಇನ್ನೊಂದು ಅರ್ಥದಲ್ಲಿ ವಿವಿಧ ಕ್ಷೇತ್ರ ವಿಭಾಗ ವಲಯಗಳ ಮತ್ತು ಉದ್ಯೋಗ ಕಸಬುಗಳ ಉದ್ಯೋಗ ಕಸುಬುಗಳ ಶ್ರಮದ ಬೇಡಿಕೆ ಮತ್ತು ಕೈಗಾರಿಕೆಯನ್ನು ಸಮರ್ಪಕವಾಗಿ ಹೊಂದಿಸಿ ಶ್ರಮಶಕ್ತಿಯನ್ನು ದಕ್ಷವಾಗಿ ಉಪಯೋಗಿಸಿಕೊಳ್ಳುವುದೇ ಮಾನವ ಶಕ್ತಿ ಯೋಜನೆಯಾಗಿದೆ ಆರ್ಥಿಕತೆಯ ವಿವಿಧ ವಲಯಗಳಲ್ಲಿ ಉದ್ಯೋಗಗಳಿಗೆ ಅವಕಾಶವಿರುವ ಕೆಲಸಗಾರರ ಸಂಖ್ಯೆಗೆ ಅನುಕ್ರಮವಾಗಿ ಉದ್ಯೋಗದ ಬೇಡಿಕೆಯಂತೆ ಜನರಿಗೆ ತರಬೇತಿ ಮತ್ತು ಶಿಕ್ಷಣ ನೀಡಿ ಅವಶ್ಯಕತೆಗೆ ತಕ್ಕಂತೆ ಮಾನವ ಶಕ್ತಿಯನ್ನು ಹೊಂದಿಸಿಕೊಳ್ಳುವ ಮಹತ್ತರ ಪರಿಕಲ್ಪನೆಯೇ ಮಾನವ ಶಕ್ತಿ ಯೋಜನೆಯಾಗಿದೆ Importance. Manpower planning plays an important role in making the most efficient and streamlined use of available human resources in the economy. The benefits are many. The importance of manpower planning can be explained as following. The manpower Project helps educate and educate people in an economy or an organization while still enriching themselves and their work. It helps to enhance productivity, it helps to lower spending on labor. The manpower planning allows for the geographical mobility of labor. It builds people's power to facilitate economic operation and maintenance and expansion of activities. Manpower planning makes the work more efficient as it puts more emphasis on the training and education of workers in the organization. It helps to improve motivation in the manpower. It helps to provide suitable education, training, and improve the skills of manpower. Manpower planning is necessary to balance supply as demand by employees in the economy and organizations. Manpower planning will help. To increase the quality of the population and provide the necessary training for the people. Lower spending on labor by proper management and organizational strengths of the manpower. Manpower planning gives the platform to reallocate the human resources among all the economic sector manpower planning helps to utilize human resource efficiently and manpower planning distributes work according to human resource abilities and capabilities it helps to improve the Relationship ಬಿಟ್ವೀನ್ ದಿ ಹ್ಯೂಮನ್ beings, ಇಟ್ ಹೆಲ್ಪ್ಸ್ ಟು ರಿಯಲೊಕೇಟ್ ದಿ ರಿಸೋರ್ಸಸ್ among ಆರ್ ಅದರ್ ಸೆಕ್ಟರ್ಸ್ ಆಫ್ ದಿ ಎಕನಾಮಿ ವಿದ್ಯಾರ್ಥಿಗಳೇ ಈಗ ಮಾನವ ಶಕ್ತಿ ಯೋಜನೆಯ ಪ್ರಾಮುಖ್ಯತೆಯನ್ನು ಒಂದೊಂದಾಗಿ ಅಧ್ಯಯನ ಮಾಡೋಣ ಮೊದಲನೆಯದು ಮಾನವ ಶಕ್ತಿ ಯೋಜನೆಯು ಒಂದು ಆರ್ಥಿಕತೆ ಅಥವಾ ಒಂದು ಸಂಸ್ಥೆಯಲ್ಲಿ ಜನರನ್ನು ಶಿಕ್ಷಣ ಮತ್ತು ತರಬೇತಿಗಳ ಮೂಲಕ ಇನ್ನೂ ಸುಶಿಕ್ಷಿತರನ್ನಾಗಿ ಮತ್ತು ತಮ್ಮ ಕೆಲಸದಲ್ಲಿ ಅಧಿಕ ವೈಶಿಷ್ಟ್ಯತೆ ಸಾಧಿಸಿಕೊಳ್ಳಲು ಸಹಕರಿಸುತ್ತದೆ ಮಾನವ ಶಕ್ತಿ ಯೋಜನೆಯು ಶ್ರಮದ ಭೌಗೋಳಿಕ ಚಲನೆ ಶೀಲತೆ ಮತ್ತು ಅದಕ್ಕೆ ಹೆಚ್ಚು ಅವಕಾಶ ಕಲ್ಪಿಸಿಕೊಡುವ ಅವಕಾಶಗಳನ್ನು ಮಾಡಿಕೊಡುತ್ತದೆ ಆರ್ಥಿಕ ವ್ಯವಸ್ಥಿತ ಕಾರ್ಯಾಚರಣೆಗೆ ಮತ್ತು ಚಟುವಟಿಕೆಗಳ ನಿರ್ವಹಣೆ ಹಾಗೂ ವಿಸ್ತರಣೆಗೆ ಸುಗಮವಾದ ಜನಶಕ್ತಿಯನ್ನು ನಿರ್ಮಾಣ ಮಾಡಿಕೊಳ್ಳಲು ಮಾನವ ಶಕ್ತಿ ಯೋಜನೆ ಸಹಕರಿಸುತ್ತದೆ ಮಾನವ ಶಕ್ತಿ ಯೋಜನೆಯಿಂದಾಗಿ ಸಂಸ್ಥೆಗಳಲ್ಲಿ ಕೆಲಸಗಾರರ ತರಬೇತಿ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವುದರಿಂದ ಕಾರ್ಯಗಳು ಹೆಚ್ಚು ಪರಿಣಾಮಕಾರಿಯಾಗುತ್ತವೆ ಜನರು ಸೂಕ್ತ ತರಬೇತಿಯಿಂದಾಗಿ ಕೆಲಸದಲ್ಲಿ ದಕ್ಷತೆ ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿಕೊಳ್ಳಲು ಮಾನವ ಶಕ್ತಿ ಯೋಜನೆ ಸಹಾಯ ಮಾಡುತ್ತದೆ ಆರ್ಥಿಕತೆಯಲ್ಲಿನ ಮತ್ತು ಸಂಸ್ಥೆಗಳಲ್ಲಿನ ಉದ್ಯೋಗಿಗಳ ಬೇಡಿಕೆಯಂತೆ ಪೂರೈಕೆಯನ್ನು ಸಮತೋಲನಗೊಳಿಸಲು ಮಾನವ ಶಕ್ತಿ ಯೋಜನೆಯು ಅವಶ್ಯಕವಾಗಿದೆ ಜನಸಂಖ್ಯೆಗೆ ತಕ್ಕಂತೆ ಉದ್ಯೋಗ ತರಬೇತಿಗಳನ್ನು ಮತ್ತು ಅವಶ್ಯಕತೆಗೆ ತಕ್ಕಂತೆ ಜನರ ಯೋಗ್ಯತೆಗಳನ್ನು ಹೆಚ್ಚಿಸಲು ಸಹ ಮಾನವ ಶಕ್ತಿ ಯೋಜನೆ ಸಹಕರಿಸುವುದರಿಂದ ಅನಾವಶ್ಯಕ ಶಿಕ್ಷಣದ ಮೇಲಿನ ಹಣ ಪೋಲಾಗುವುದನ್ನು ಸಹ ಇದರಿಂದ ತಪ್ಪಿಸಬಹುದಾಗಿದೆ ಮಾನವ ಶಕ್ತಿಯ ಉತ್ಪಾದಕತೆಯನ್ನು ಹೆಚ್ಚಿಸಲು ಸಹ ಈ ಒಂದು ಮಾನವ ಶಕ್ತಿ ಯೋಜನೆ ಸಹಾಯ ಮಾಡುತ್ತದೆ ಮಾನವ ಶಕ್ತಿಯ ಸರಿಯಾದ ನಿರ್ವಹಣೆ ಮತ್ತು ಸಾಂಸ್ಥಿಕ ಸಾಮರ್ಥ್ಯದಿಂದ ಕಾರ್ಮಿಕರ ಮೇಲಿನ ಖರ್ಚು ಕಡಿಮೆಯಾಗಲೂ ಸಹ ಇದು ಸಹಕಾರ ನೀಡುತ್ತದೆ ಕಾರ್ಮಿಕರಲ್ಲಿ ಸುಧಾರಿತ ಪ್ರೇರಣೆ ಮತ್ತು ಉತ್ತಮ ಮಾನವ ಸಂಬಂಧಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಮಾನವ ಶಕ್ತಿ ಯೋಜನೆ ಎಲ್ಲ ಆರ್ಥಿಕ ಕ್ಷೇತ್ರಗಳಲ್ಲಿ ಮಾನವ ಸಂಪನ್ಮೂಲವನ್ನು ಮರುಹಂಚಿಕೆ ಮಾಡಲು ವೇದಿಕೆಯನ್ನು ನೀಡುತ್ತದೆ ಮಾನವ ಸಂಪನ್ಮೂಲ ಯೋಜನೆ ಮಾನವ ಸಂಪನ್ಮೂಲವನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ಸಹಾಯ ಮಾಡುತ್ತದೆ ಮಾನವ ಸಂಪನ್ಮೂಲ ಸಾಮರ್ಥ್ಯಗಳು ಮತ್ತು ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಕೆಲಸವನ್ನು ವಿತರಿಸಲು ಸಹ ಮಾನವ ಶಕ್ತಿ ಯೋಜನೆ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ ಹೀಗೆ ಮಾನವ ಸಂಪನ್ಮೂಲವನ್ನು ಒಂದು ವ್ಯವಸ್ಥಿತವಾದಂತಹ ಯೋಜನೆ ನೀತಿ ತತ್ವಗಳ ಒಳಗೆ ಅದನ್ನು ವ್ಯವಸ್ಥೆಗೊಳಿಸುವಂತಹ ಒಂದು ಪ್ರಕ್ರಿಯೆಯೇ ಮಾನವ ಶಕ್ತಿ ಯೋಜನೆಯಾಗಿದ್ದು ಅದು ಎಲ್ಲ ರೀತಿಯಲ್ಲಿ ಮಾನವ ಸಂಪನ್ಮೂಲವನ್ನು ದಕ್ಷವಾಗಿ ವ್ಯವಸ್ಥಿತವಾಗಿ ಎಲ್ಲ ಆರ್ಥಿಕ ಕ್ಷೇತ್ರಗಳಲ್ಲಿ ಸಮರ್ಪಕವಾಗಿ ಬಳಸಿಕೊಳ್ಳುವಂತಹ ಒಂದು ಪ್ರೋಸೆಸ್ ಆಗಿರುತ್ತೆ ನೆಕ್ಸ್ಟ್ ಕನ್ಕ್ಲೂಷನ್ ಮ್ಯಾನ್ ಪವರ್ ಪ್ಲಾನಿಂಗ್ ಈಸ್ ಅ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಫ್ ಹ್ಯೂಮನ್ ರಿಸೋರ್ಸಸ್ ಇಟ್ ಆಲ್ಸೋ ಇನ್ಕ್ಲೂಡ್ಸ್ ಟೇಕಿಂಗ್ ಇಂಟು ಅಕೌಂಟ್ ದಿ ಫ್ಯೂಚರ್ ಹ್ಯೂಮನ್ ರಿಸೋರ್ಸಸ್ ನೀಡ್ಸ್ ವೆಲ್ ಹವ ಎವರ್ ದಿ ನೆಸೆಸಿಟಿ ಆಫ್ ಹ್ಯೂಮನ್ ರಿಸೋರ್ಸಸ್ ಪ್ಲ್ಯಾನಿಂಗ್ ಹೆಲ್ಪ್ಸ್ ದಿ ಓವರ್ ಆಲ್ ಡೆವಲಪ್ಮೆಂಟ್ ಆಫ್ ದಿ ವರ್ಕ್ಫೋರ್ಸ್ ಆ್ಯಸ್ ವೆಲ್ ಆಸ್ ದಿ ಎಕನಾಮಿ ಉಪಸಂಹಾರ ಮಾನವ ಶಕ್ತಿ ಯೋಜನೆ ಮಾನವ ಸಂಪನ್ಮೂಲದ ಬಹಳ ಮುಖ್ಯವಾದ ಪರಿಕಲ್ಪನೆಗಳಲ್ಲಿ ಒಂದಾಗಿದೆ ಭವಿಷ್ಯದ ಮಾನವ ಸಂಪನ್ಮೂಲಗಳ ಅಗತ್ಯತೆಗಳನ್ನು ಗಣನೆಗೆ ತೆಗೆದುಕೊಳ್ಳುವುದನ್ನು ಸಹ ಇದು ಒಳಗೊಂಡಿದೆ ಆದಾಗ್ಯೂ ಮಾನವ ಶಕ್ತಿ ಯೋಜನೆಯ ಅವಶ್ಯಕತೆಯು ಉದ್ಯೋಗಿಗಳ ಮತ್ತು ಆರ್ಥಿಕತೆಯ ಒಟ್ಟಾರೆ ಅಭಿವೃದ್ಧಿಗೆ ಬಹಳ ಸಹಾಯ ಮಾಡುತ್ತದೆ ಡಿಯರ್ ಸ್ಟೂಡೆಂಟ್ಸ್ ದಿಸ್ ಈಸ್ ಆಲ್ ಇನ್ಫಾರ್ಮೇಷನ್ ಅಬೌಟ್ ದಿ ಮ್ಯಾನ್ ಪವರ್ ಪ್ಲಾನಿಂಗ್ ಮೀನಿಂಗ್ ಆ್ಯಂಡ್ ಇಟ್ಸ್ ಇಂಪಾರ್ಟೆನ್ಸ್ ವಿದ್ಯಾರ್ಥಿಗಳೇ ಇಷ್ಟು ಮಾಹಿತಿ ಮಾನವ ಶಕ್ತಿ ಯೋಜನೆಯ ಅರ್ಥ ಮತ್ತು ಮಹತ್ವದ ಬಗ್ಗೆ ಆಯಿತು ಇನ್ ದಿ ನೆಕ್ಸ್ಟ್ ಕ್ಲಾಸ್ ವಿ ವಿಲ್ ಡಿಸ್ಕಸ್ ಅಬೌಟ್ ಮ್ಯಾನ್ ಪವರ್ ಪ್ಲ್ಯಾನಿಂಗ್ ಸ್ಟ್ರಾಟಜೀಸ್ ಥ್ಯಾಂಕ್ ಯು